Welcome to Siddhashree G K channel. ಇವತ್ತಿನ ತರಗತಿಯಲ್ಲಿ ನಾವು ಸಂವೇಗಾತ್ಮಕ ಬುದ್ಧಿಶಕ್ತಿ ಅಂದರೆ ಎಮೋಷ್ನಲ್ ಇಂಟೆಲಿಜೆನ್ಸ್ ಈ ಒಂದು ಟಾಪಿಕ್ನ ಕುರಿತು ಅಧ್ಯಯನ ಮಾಡೋಣ. ಸೊ ಹಿಂದಿನ ತರಗತಿಯಲ್ಲಿ ನಾನು ಬುದ್ಧಿಶಕ್ತಿ, ಬುದ್ಧಿಶಕ್ತಿಯ ವಿಧಗಳು ಮತ್ತು ಬುದ್ಧಿಶಕ್ತಿಯ ಪರೀಕ್ಷೆಗಳ ಸಹ ಆ ಒಂದು ಕ್ಲಾಸನ್ನು ಸಹ ನಾನು ಮಾಡೀನಿ. ಸೊ ಯಾರಿಗೆಲ್ಲ ಆ ಒಂದು ಕ್ಲಾಸ್ ಇಷ್ಟ ಇದ್ದರೆ ನಮ್ಮ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ತರಗತಿಯನ್ನು ನಾನು ಸ್ಟಾರ್ಟ್ ಮಾಡ್ತೀನಿ. ಮೊದಲನೇದಾಗಿ ಸಂವೇಗಾತ್ಮಕ ಅಂತಂದರೆ ಏನು ಅಂತ ನೋಡಂಬರ್ರಿ. ಈ ಸಂವೇಗಾತ್ಮಕ ಬುದ್ಧಿಶಕ್ತಿ ಎಂಬ ಪರಿಕಲ್ಪನೆಯನ್ನು ಮೊಟ್ಟ ಮೊದಲ ಬಾರಿಗೆ ಜಾನ್ ಮೇಯರ್ ಮತ್ತು ಪೀಟರ್ ಸಾಲೋವಯ್ಯ ಎಂಬ ಮನೋವಿಜ್ಞಾನಿಗಳು ಹತ್ತೊಂಬತ್ತು ನೂರ ತೊಂಬತ್ಮೂ ತೊಂಬತ್ತರಲ್ಲಿ ಬಳಕೆಗೆ ತಂದರು. ಸೊ ಯಾರು ಆ ವಿಜ್ಞಾನಿಗಳು ಅಂದ್ರೆ ಜಾನ್ ಮೇಯರ್ ಮತ್ತು ಪೀಟರ್ ಎಂಬ ಈ ಇಬ್ಬರು ವಿಗ್ ಮನೋವಿಜ್ಞಾನಿಗಳು ಈ ಒಂದು ಸಂವೇಗಾತ್ಮಕ ಬುದ್ಧಿಶಕ್ತಿಯನ್ನು ಬಳಕೆಗೆ ತಂದರು ಅಂತಲೇ ಹೇಳ್ಬೋದು. ಸೊ ಹಾಗಾದರೆ ಸಂವೇಗ ಅಂತಂದರೆ ಏನು ಅಂತಂದರೆ ನಮ್ಮಲ್ಲಿರುವ ಕೋಪ, ತಾಳ್ಮೆ, ಸಹನೆ, ಖುಷಿ ಇವಕ್ಕೆಲ್ಲ ಏನಂತೀವಿ ಅಂದರೆ ಎಮೋಷ್ನಲ್ ಮೂಮೆಂಟ್ಸ್ ಅಂತ ನಿಮ್ಗೆ ಗೊತ್ತಿರ್ತಾವಲ್ಲ, ಸೊ ಅವಕ್ಕೆಲ್ಲ ಏನಂತಾರೆ ಅಂದರೆ ಸಂವೇಗಾತ್ಮಕ ಬುದ್ಧಿಶಕ್ತಿ ಅಂತ ಕರಿತೀವಿ. ಸೊ ಇದ್ರ ಮೇಲೆ ಕಂಪಲ್ಸರಿಯಾಗಿ ಒಂದು ಅಥವಾ ಎರಡು ಮಾರ್ಕ್ಸಿಂದ ಕ್ವಶನ್ಸ್ ಬರ್ತಾವಂತಲೇ ಹೇಳ್ಬೋದು. ಸೊ ಮತ್ತು ಇನ್ನೊಂದು ವಿಜ್ಞಾನಿ ಅಂದರೆ ಅಮೇರಿಕದ ಮನೋವಿಜ್ಞಾನಿಯಾದ ಡೇ ಡೇನಿಯಲ್ ಗೋಲ್ಮನ್ ರವರು ಹತ್ತು ಹತ್ತೊಂಬತ್ತು ನೂರ ತೊಂಬತ್ತೈದರಲ್ಲಿ ಈ ಎಮ್ ಈ ಒಂದು ಎಮೋಷ್ನಲ್ ಇಂಟೆಲಿಜೆನ್ಸ್ ಎಂಬ ಪುಸ್ತಕವನ್ನು ರಚಿಸುವ ಮೂಲಕ ಹೆಚ್ಚು ಸಂವೇಗಾತ್ಮಕ ಬುದ್ಧಿಶಕ್ತಿಯ ಬಗ್ಗೆ ಪ್ರಚಾರ ಮಾಡಿದ್ರು ಅಂತಲೇ ಹೇಳ್ಬೋದು. ಸೊ ಇಲ್ಲಿ ಡೇನಿಯಲ್ ಗೋಲ್ಮನ್ರ ಪುಸ್ತಕ ಯಾವುದು ಅಂತ ಕೇಳ್ಬೋದು, ಮತ್ತು ಸಂವೇಗಾತ್ಮಕ ಬುದ್ಧಿಶಕ್ತಿ ಪರಿಕಲ್ಪನೆಯನ್ನು ನೀಡಿದವರು ಯಾರು ಅಂತ ಎರಡು ಪ್ರಶ್ನೆಗಳು ಸಹ ಬರಬಹುದು. ಮೂರನೇದಾಗಿ ಹಾಗಂದರೆ ಸಂವೇಗಾತ್ಮಕ ಬುದ್ಧಿಶಕ್ತಿ ಅಂದರೆ ಏನು ಅಂತ ನೋಡಂಬರ್ರಿ. ಸಂವೇಗಾತ್ಮಕ ಬುದ್ಧಿಶಕ್ತಿ ಅಂದರೆ ನಮ್ಮ ಹಾಗೂ ಇತರರ ಭಾವನೆಗಳನ್ನು ಗುರುತಿಸುವ ಸಾಮರ್ಥ್ಯ, ಸ್ವಯಂ ಪ್ರೇರಿತವಾಗುವುದು ಮತ್ತು ನಮ್ಮ ಭಾವನೆಗಳನ್ನು ನಿಯಂತ್ರಣ ಮಾಡುವುದು ಮತ್ತು ಸಂಬಂಧಗಳನ್ನು ಸಮರ್ಥವಾಗಿ ನಿರ್ವಹಿಸುವ ಸಾಮರ್ಥ್ಯವೇ ಸಂವೇಗಾತ್ಮಕ ಬುದ್ಧಿಶಕ್ತಿ. ಅಂದರೆ ನಮ್ಮ ಭಾವನೆಗಳನ್ನು ಮತ್ತು ಇತರರ ಭಾವನೆಗಳನ್ನು ನಾವು ಏನು ಮಾಡಬೇಕಂದ್ರೆ ನಿಯಂತ್ರಣ ಮಾಡ್ತೀವಲ್ಲ, ಸೊ ಅವಕ್ಕೆ ಏನಂತ ಕರಿತೀವಿ ಅಂದರೆ ಸಂವೇಗಾತ್ಮಕ ಬುದ್ಧಿಶಕ್ತಿ ಅಂತೇಳಿ ಕರಿತೀವಿ. ಸೊ ಹಾಗಾದರೆ ಈಗ ಮೊದಲನೇದಾಗಿ ಜಾನ್ ಮೇಯರ್ ಮತ್ತು ಪೀಟರ್ ಅವರು ಈ ಒಂದು ಸಂವೇಗಾತ್ಮಕ ಬುದ್ಧಿಶಕ್ತಿಯ ನಾಲ್ಕು ಅಂಶಗಳನ್ನು ಅವ್ರು ಏನು ಮಾಡ್ತಾರಂದ್ರೆ ಗುರುತಿಸ್ತಾರಂತಲೇ ಹೇಳ್ಬೋದು. ಅವು ಯಾವಂದರೆ ಸಂವೇಗಗಳ ಗುರುತಿಸುವಿಕೆ. ಸಂವೇಗಗಳು ಅಂದ್ರೆ ಗೊತ್ತಾಗಿರ್ತದಲ್ಲ, ಕೋಪ, ಎಮೋಷ್ನಲ್ ಮೂಮೆಂಟ್ಸ್. ಸಂವೇಗಗಳ ಫಸ್ಟ್ ಗುರುತು ಮಾಡ್ತಾರೆ, ಆಮ್ಯಾಗ ಅವುಗಳನ್ನು ಬಳಕೆ ಮಾಡುವುದು, ಅರ್ಥ ಮಾಡಿಕೊಳ್ಳುವಿಕೆ ಮತ್ತು ನಿರ್ವಹಣೆ. ಸೊ ಇವು ಸಹ ಕೇಳ್ಬೋದು. ಅಂದರೆ ಜಾನ್ ಮೇಯರ್ ಅವರ ಸಂವೇಗಾತ್ಮಕ ಬುದ್ಧಿಶಕ್ತಿ ಅಂಶಗಳು ಕೊಟ್ಟಾಗ ಹಿಂದೆ ಮುಂದೆ ಕೊಟ್ಟಾಗ ಅವುಗಳನ್ನು ಹೊಂದಿಸಿ ಬರೆಯೋದ್ರ ರೂಪದ ಮೂಲಕ ಏನು ಮಾಡಬೇಕು, ಕರೆಕ್ಟಾಗಿ ಮಾಡೋ ಇವು ಭೀ ಕೇಳ್ಬೋದು. ಫಸ್ಟ್ ಗುರುತಿಸ್ತಾರೆ, ಆಮ್ಯಾಗ ಅದನ್ನು ಬಳಕೆ ಮಾಡ್ತಾರೆ, ಬಳಕೆ ಮಾಡಿದ ನಂತರ ಸಂವೇಗಗಳನ್ನು ಅರ್ಥ ಮಾಡಿಕೊಳ್ಳುವಿಕೆ ಮತ್ತು ನಿರ್ವಹಣೆ. ಸೊ ಹಾಗಾದರೆ ಗುರುತಿಸುವಿಕೆ ಅಂದರೆ ಏನು ಅಂದರೆ ವ್ಯಕ್ತಿ ತನ್ನ ಹಾಗೂ ಇತರರ ಭಾವನೆಗಳನ್ನು ಗುರುತಿಸುವುದು. ಅಂದರೆ ಯಾರಾದರೂ ಒಬ್ಬರು ಎಮೋಷ್ನಲಿ ಅಂದರೆ ಯಾವುದೇ ಒಂದು ಟೆನ್ಷನ್ನಲ್ಲಿದ್ದಾಗ ನಾವು ಏನು ಮಾಡ್ತೀವಿ, ಅವರು ಖುಷಿದಾಗಿದ್ದರೋ ಅಥವಾ ದುಃಖದಾಗಿದ್ದ ಇದ್ದಾರೋ ಅಂತ ನಾವು ಗುರುತಿಸ್ತೀವಲ್ಲ, ಸೊ ಇದನ್ನು ಅದು ಆ ಆ ರೀತಿಯಾಗಿ ನೋಡಬಹುದು. ಮತ್ತು ಬಳಕೆ ಅಂದರೆ ತನ್ನ ಆಲೋಚನೆಗಳಲ್ಲಿ ಹಾಗೂ ನಿರ್ಧಾರಗಳಲ್ಲಿ ಸಂವೇಗಗಳನ್ನು ಸಮರ್ಪಕವಾಗಿ ಬಳಸಿ ಬಳಸಿ ಬಳಸಿಸಿಕೊಳ್ಳುವುದು. ಅಂದರೆ ಯಾವ ರೀತಿಯಾಗಿ ಸಂವೇಗಗಳನ್ನು ಬಳಕೆ ಮಾಡ್ತೀವಿ? ಕೆಲವೊಂದು ಸಾರಿ ನಮಗೆ ಬಹಳಷ್ಟು ದುಃಖ ಆದಾಗ ಅಳೋದ್ರ ಮೂಲಕ ನಮ್ಮಲ್ಲಿರುವ ಸಂವೇಗಗಳನ್ನು ಬಳಕೆ ಮಾಡ್ತೀವಿ, ಖುಷಿಯಾದಾಗ ನಗ್ತೀವಿ. ಈ ರೀತಿಯಾಗಿ ನಾವು ಸಂವೇಗಗಳ ಬಳಕೆ ಮಾಡ್ಕೋತೀವಿ. ಮತ್ತು ಅರ್ಥ ಮಾಡಿಕೊಳ್ಳುವಿಕೆ ಅಂದರೆ ಸಂಯೋಗಗಳ ಜ್ಞಾನ, ಒಂದು ಸಂಯೋಗ ಇನ್ನೊಂದು ಸಂಯೋಗವನ್ನು ಬದಲಾಗುವುದನ್ನು ಗುರುತಿಸುವುದು ಹಾಗೂ ಗ್ರಹಿಸುವ ಸಾಮರ್ಥ್ಯ. ಸೊ ಸಡನ್ನಾಗಿ ಅಳುತ್ತಿರುವವರು ನಗ್ತಾ ಇರ್ತಾರಲ್ಲ, ಸೊ ಈ ರೀತಿಯಾಗಿ ನಾವು ಈಗ ಯಾವ ರೀತಿಯಾಗಿ ಯಾರ ಎದುರಿನವರು ನಗ್ತಾ ಇದ್ದಾರೋ ಅಥವಾ ಅಳ್ತಾ ಇದ್ದಾರೋ ಈ ರೀತಿಯಾಗಿ ನಾವು ಅರ್ಥ ಮಾಡ್ಕೊಳ್ತೀವಲ್ಲ ಅದು. ಮತ್ತು ನಿರ್ವಹಣೆ, ಭಾವೋದ್ವೇಗಗಳ ಸ್ವಯಂ ನಿಯಂತ್ರಣ ಮಾಡಿಕೊಳ್ಳುವ ಮತ್ತು ಇತರರೊಂದಿಗೆ ಹೊಂದಿಕೊಳ್ಳುವ ಸಾಮರ್ಥ್ಯ. ಅಂದರೆ ನಾವು ಇನ್ನೊಬ್ಬರ ಜೊತೆ ಯಾವ ರೀತಿಗೆ ಹೊಂದ್ಕೋಬೇಕಿತ್ತಂದರೆ ನಮ್ಮ ಇಬ್ಬರ ಮಧ್ಯೆ ಯಾವ ರೀತಿಯಾದ ಬಾಂಡಿಂಗ್ ಇರಬೇಕು ಅನ್ನೋದು, ಮತ್ತು ನಮ್ಮಲ್ಲಿರುವ ಭಾವನೆಗಳನ್ನು ಯಾವ ರೀತಿಯಾಗಿ ನಾವು ಕಂಟ್ರೋಲ್ ಮಾಡ್ಕೋತೀವಿ ಅನ್ನೋದ್ರ ಬಗ್ಗೆನೇ ಈ ಜಾ ಜಾನ್ ಮೇಯರ್ ಅವರು ನಾಲ್ಕು ಸಂವೇಗಾತ್ಮಕ ಬುದ್ಧಿಶಕ್ತಿ ಅಂಶಗಳನ್ನು ಬಳಕೆಗೆ ತಂದರಂತಲೇ ಹೇಳ್ಬೋದು. ಗುರುತಿಸುವಿಕೆ, ಬಳಕೆ, ನಿರ್ ಅರ್ಥ ಮಾಡಿಕೊಳ್ಳುವಿಕೆ ಮತ್ತು ನಿರ್ವಹಣೆ. ನೆಕ್ಸ್ಟ್ ಬಂದುಬಿಟ್ಟು ಈಗ ಡೇನಿಯಲ್ ಗೋಲ್ಮನ್ರನ್ನು ಬುಕ್ ಬುಕ್ ಗೊತ್ತಾಯಿತು. ಮತ್ತು ಆ ಬುಕ್ಕಿನಲ್ಲಿ ಕೈಗೊಂಡ ಬುದ್ಧಿಶಕ್ತಿಯ ಘಟಕಗಳು ಇವರು ಕೂಡ ಅದರಲ್ಲಿ ಮನ್ನಣೆಗೊಂಡಾರಂತಲೇ ಹೇಳ್ಬೋದು. ಯಾವ್ಯಾವ ಆ ಒಂದು ಬುದ್ ಅಧ್ಯಯನದಲ್ಲಿ ಒಳಗೊಂಡಿರುವ ಅಂಶಗಳು ಅಂದರೆ ಐದಿರ್ತವೆ. ಸ್ವಯಂ ಅರಿವು, ಸ್ವಯಂ ತಿಳುವಳಿಕೆ, ಸ್ವಯಂ ಪ್ರೇರಣೆ, ಅನುಭೂತಿ ಮತ್ತು ಸಾಮಾಜಿಕ ಕೌಶಲ್ಯಗಳು. ಈ ಡೇನಿಯಲ್ ಗೋಲ್ಮನ್ರವರ ಬುಕ್ಕಿನಲ್ಲಿರುವ ಈ ಅಂಶಗಳು ಅಂತಲೇ ಹೇಳ್ಬೋದು. ಸೊ ಈ ಲಾಸ್ಟ್ ಟೈಮ್ ಟೂ ತೌಸಂಡ್ ನೈನ್ಟೀನಲ್ಲಿ ಈ ಅನುಭೂತಿ ಮೇಲೆ ಪ್ರಶ್ನೆಯನ್ನು ಕೇಳಿದ್ದಾರೆ. ಸೊ ಹಾಗಾಗಿ ಫಸ್ಟ್ ಆಫ್ ಆಲ್ ಸ್ವಯಂ ಅರಿವು ಅಂದರೆ ಏನಂತ ನೋಡೋಣ ಬರ್ರಿ. ಸ್ವಯಂ ಅರಿವು ಅನ್ನುವುದು ಈಗ ನಮ್ಮಲ್ಲಿರುವ ಭಾವನೆಗಳನ್ನು ತಿಳಿಯುವುದು ಮತ್ತು ಅದಕ್ಕೆ ನಿರ್ಧಾರ ಕೈಗೊಳ್ಳುವುದು ಅಂತಲೇ ಹೇಳ್ಬೋದು. ನಮ್ಮಲ್ಲಿರುವ ಸ್ವಯಂ ಅರಿವು ಅರಿವಿನ ಮೂಲಕ ನಾವು ಆ ನಿರ್ಧಾರಗಳನ್ನು ಕೈಗೊಳ್ತೀವಲ್ಲ, ಸೊ ಅದಕ್ಕೆ ಸ್ವಯಂ ಅರಿವು ಅಂತಲೇ ಹೇಳ್ಬೋದು. ಸ್ವಯಂ ತಿಳುವಳಿಕೆ ಅಥವಾ ನಿಯಂತ್ರಣ ಅಂತಲೇ ಹೇಳ್ಬೋದು. ಅಂದರೆ ಯಾವ ರೀತಿಯಾಗಿ ನಮ್ಮಲ್ಲಿರುವ ಸಂವೇಗಗಳನ್ನು ನಿಯಂತ್ರಣ ಮಾಡ್ಕೋತೀವಿ ಅಂತ ಅನ್ನೋದೇ ಇದು ಈ ಒಂದು ಸಂಯ ಸಂ ಸ್ವಯಂ ನಿಯಂತ್ರಣ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಬಂದುಬಿಟ್ಟು ಸ್ವಯಂ ಪ್ರೇರಣೆ ಅಂದರೆ ಈಗ ಒಂದು ಸಮ್ಟೈಮ್ಸ್ ನಮ್ಮಲ್ಲಿ ನಮಗೆ ನಮ್ಮ ಎದುರು ಎರಡು ಗುರಿಗಳ ಸಾಧನೆ ಕಡೆಗೆ ಸಾಗಲು ನಮ್ಮ ಆಯ್ಕೆಗಳ ಮಾರ್ಗಗಳನ್ನು ಬಳಸಿಕೊಳ್ಳುವುದು. ಅಂದರೆ ನಾವು ಯಾವ ರೀತಿಯಾಗಿ ಸೋಲು ಮತ್ತು ಹಿಂಜರಿಕೆ, ಆಶಾಭಂಗಗಳನ್ನು ಲೆಕ್ಕಿಸದೆ ನಮ್ಮ ಸ್ವಯಂ ಪ್ರೇರಣೆಯಿಂದ ನಾವು ಸಾಧನೆಯ ಕಡೆಗೆ ಹೋಗುವುದಂತಲೇ ಹೇಳ್ಬೋದು. ಅನುಭೂತಿ ಅಂತಂದರೆ ಇದ್ರ ಮೇಲೆ ಕ್ವಶನ್ಸ್ ಬಂದರೆ ಟಿ ಇ ಟಿನಲ್ಲಿ ಎಂಪತಿ ಅಂತ ಕರೀತಾರೆ ಇಂಗ್ಲೀಷ್ನಲ್ಲಿ. ಅಂದರೆ ಇತರರ ಭಾವನೆಗಳಿಗೆ ಸ್ಪಂದಿಸುವುದು ಮತ್ತು ಅವರ ಭಾವನೆಗಳನ್ನು ಅಥವಾ ಅಭಿಪ್ರಾಯಗಳನ್ನು ಪರಿಗಣಿಸುವುದು. ಸೊ ಕೇವಲ ನಮ್ಮ ಭಾವನೆಗಳನ್ನು ನಾವು ನಿಯಂತ್ರಣ ಮಾಡಿಕೊಳ್ಳದೆ ಇತರ ಭಾವನೆಗಳನ್ನು ಕೂಡ ನಿಯಂತ್ರಣ ಮಾಡುವುದು ಮತ್ತು ಅವರ ಭಾವನೆಗಳಿಗೆ ಸ್ಪಂದಿಸ್ತೀವಲ್ಲ, ಅದಕ್ಕೆ ಏನಂತ ಕರಿತೀವಿ? ಅನುಭೂತಿ ಶಕ್ತಿ ಅಂತ ಕರಿತೀವಿ. ನೆಕ್ಸ್ಟ್ ಬಂದುಬಿಟ್ಟು ಸಾಮಾಜಿಕ ಕೌಶಲ್ಯಗಳು ಅಂದರೆ ಸೋಷಿಯಲ್ ಸ್ಕಿಲ್ಸ್. ಸೊ ಈ ಥರ ಮೂಲಕ ಏನು ಹೇಳ್ತೀವಿ ಅಂತಂದರೆ ಬೇರೆಯವರ ಬೇರೆಯವರು ಮತ್ತು ನಮ್ಮ ಮಧ್ಯೆ ಪರಸ್ಪರ ಸಂಬಂಧ ಬೆಳೆಯಲು ಈ ಒಂದು ಸಾಮಾಜಿಕ ಕೌಶಲ್ಯಗಳು ಹೆಲ್ಪ್ ಆಗ್ತವೆ ಅಂತಲೇ ಹೇಳ್ಬೋದು. ಅಂದರೆ ಈಗ ಸಹಕಾರ ಮಾಡಲಿಕ್ಕೆ ಮತ್ತು ಬೇರೆಯವರಿಗೆ ಹೆಲ್ಪಿಂಗ್ ನೇಚರು ಮತ್ತು ಅವ್ರ ಮಧ್ಯೆ ಆ್ಯಟಿಟ್ಯೂಡ್ ಈ ರೀತಿಯಾಗಿ ಬೆಳೆಸಿಕೊಳ್ಳಲು ಈ ಸಾಮಾಜಿಕ ಕೌಶಲ್ಯಗಳು ಹೆಲ್ಪ್ ಆಗ್ತವೆ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಬಂದುಬಿಟ್ಟು ಈ ಡೇನಿಯಲ್ ಗೋಲ್ಮನ್ರವರು ಈ ಒಂದು ಸಂವೇಗಾತ್ಮಕ ಬುದ್ಧಿಶಕ್ತಿ ಯಾವ ರೀತಿಯಾಗಿ ಅಳಿ ಅಳಿಬೇಕು ಅನ್ನೋದ್ರ ಬಗ್ಗೆ ಒಂದು ಉದಾಹರಣೆ, ಅಂದರೆ ಇದ್ರ ಮೇಲೂ ಟಿ ಟಿಯಲ್ಲಿ ಕೇಳಿದ್ದಾರೆ ಕ್ವಶನ್ಸು, ಅದಕ್ಕೆ ನಾ ಈ ಒಂದು ಸ್ಲೈಡ್ ತೊಗೊಂಡೀನಿ. ಇವರು ಒಂದು ಪರೀಕ್ಷೆ ಮಾಡ್ತಾರೆ, ಆ ಪರೀಕ್ಷೆಯಲ್ಲಿ ಯಾವ ರೀತಿಯಾಗಿ ಮಕ್ಕಳನ್ನು ನಾವು ಸಂಭಾಳಿಸ್ಬೇಕನ್ನೋದ್ರ ಬಗ್ಗೆ ಕೊಟ್ಟಿದ್ದಾರೆ. ಒಂದು ಉದಾಹರಣೆ ಅಂದರೆ, ಈಗ ನಾಲ್ಕು ವರ್ಷದ ಒಂದು ಗುಂಪಿನ ಮಕ್ಕಳನ್ನು ನಾವು ಉದ್ಯಾನವನಕ್ಕೆ ಕರೆದುಕೊಂಡು ಹೋಗ್ತೀವಲ್ಲ, ಸೊ ಆವಾಗ ಹೋದಾಗ ಅಲ್ಲಿ ಒಂದು ಮಗು ಏನು ಮಾಡ್ತದೆ ಅಂತಂದರೆ ತನ್ನ ಜೊತೆಗೆ ಯಾವ ಮಕ್ಕಳು ಆಡಲು ಬರದರಿಂದ ಅದು ಅಳ್ ಅಳ್ಕೋತ ನಿಂತಿರ್ತದೆ. ಸೊ ಅಂಥ ಸನ್ನಿವೇಶದಲ್ಲಿ ನೀವೇನು ಮಾಡ್ತೀರಿ, ಮಕ್ಕಳಿಗೆ ಯಾವ ರೀತಿಯಾಗಿ ಸಂವೇಗಗಳ ಮೂಲಕ ಅವರಿಗೆ ಸಮಾಧಾನ ಮಾಡ್ತೀರಿ ಅಂತೇಳಿ ಈ ಒಂದು ಡೇನಿಯಲ್ ಗೋಲ್ಮನ್ರವರ ಪುಸ್ತಕದಲ್ಲಿರುವ ಒಂದು ಅಂಶವನ್ನು ಇದ್ರ ಮೇಲೆ ನೀಡಿದ್ದಾರೆ. ಸೊ ಆ ಒಂದು ಸನ್ನಿವೇಶದಲ್ಲಿ ಏನು ಮಾಡಬೇಕಂದ್ರೆ ಆ ಸನ್ನಿವೇಶದಿಂದ ದೂರ ಉಳಿಯುವುದು ಹಾಗೂ ಮಕ್ಕಳೇ ಈ ಸಮಸ್ಯೆಯನ್ನು ಬಗೆಹರಿಸಿಕೊಳ್ಳಲು ಬಿಡುವುದು. ಯಾಕಂತಂದರೆ ಎಲ್ಲ ಮಕ್ಕಳು ಒಂದೇ ಏಜಿನವರಾಗಿದ್ದರಿಂದ ಯಾವ ಮಕ್ಕಳಿಗೂ ಕೂಡ ಸಪೋರ್ಟ್ ಮಾಡಲಿಕ್ಕಾಗಲ್ಲ. ಸೊ ಹಾಗಾಗಿ ನಿಮ್ಮ ಸಮಸ್ಯೆ ನೀವೇ ಬಗೆಹರಿಸಿಕೊಳ್ಳಲು ಬಿಡುವುದು ಇದು ಉತ್ತಮ ಅಂತಲೇ ಹೇಳ್ಬೋದು. ನೆಕ್ಸ್ಟು ಆ ಮಗುವಿನೊಂದಿಗೆ ಮಾತನಾಡಿ ಬೇರೆ ಮಕ್ಕಳು ತನ್ನೊಡನೆ ಆಟವಾಡ ಆಟ ಆಡಲು ಆಕರ್ಷಿಸುವ ಮಾರ್ಗವನ್ನು ಮಕ್ಕಳಿಗೆ ತಿಳಿಸುವುದು. ಇಲ್ಲಿ ಕನ್ನ ಇದು ಆಗ್ಯದಲ್ಲ, ಬೇರೆ ಮಕ್ಕಳು ತನ್ನೊಡನೆ ತನ್ನೊಡನೆ ಆಟವಾಡಲು ಆಕರ್ಷಿಸುವ ಮಾ ಅಂದರೆ ಮಕ್ ಈಗ ಇನ್ನೊಬ್ಬ ಬರಲಿಲ್ಲ ಅಂದರೆ ಬೇರೆ ಏನಾದರೂ ಟ್ರಿಕ್ ಹೇಳೋದ್ರ ಮೂಲಕ ಆ ಮಕ್ಕಳಿಗೆ ತನ್ನೊಡನೆ ಆಟ ಆಡಲು ಮಾರ್ಗ ತಿಳಿಸ್ಕೊಡ್ಬೇಕು. ಮತ್ತು ಅಳದಿರುವಂತೆ ಮಗುವಿಗೆ ನಯವಾಗಿ ತಿಳಿಸ್ಬ ತಿಳಿಸ್ಬೇಕು. ಮತ್ತು ಬೇರೆ ಆಟದಲ್ಲಿ ಪಾಲ್ಗೊಳ್ಳುವಂತೆ ಮಗುವಿಗೆ ಗಮನ ಬದಲಾಯಿಸಬೇಕು. ಇದು ಆಟ ಏನು ಬೇಡ, ಇನ್ನೊಂದು ಆಟ ಆಡುವಂತೆ ಈ ರೀತಿಯಾಗಿ ಬೇರೆ ಮಾರ್ಗವನ್ನು ತೋರಿಸೋದ್ರ ಮೂಲಕ ಮಗುವಿಗೆ ನಾವು ಸಮಾಧಾನ ಮಾಡಬಹುದು. ನೆಕ್ಸ್ಟು ಲಾಸ್ಟ್ ಬಂದುಬಿಟ್ಟು ಸಂವೇಗಾತ್ಮಕ ಬುದ್ಧಿಶಕ್ತಿಯ ಶೈಕ್ಷಣಿಕ ಕ್ರಮಗಳು. ಅಂದರೆ ಇದರಿಂದ ಆಗುವ ನಮಗೆ ಇಂಪಾರ್ಟೆನ್ಸ್ ಅಂದರೆ ಯಾವುದೇ ಕೌಶಲ್ಯ ಅಥವಾ ಜ್ಞಾನದ ಬೆಳವಣಿಗೆ ಸ್ವಾಭಾವಿಕವಾಗಿರಬೇಕು, ಇದು ಕೃತಕವಾಗಿರದೆ ನಮ್ಮಲ್ಲಿರುವ ಜ್ಞಾನ ಮತ್ತು ಕೌಶಲ್ಯಗಳು ಹೆಚ್ಚಾಗಿ ಬೆಳವಣಿಗೆ ಆಗ್ ಆಗಿರ್ಬೇಕಂತಂದರೆ ಅವು ಸ್ವಾಭಾವಿಕವಾಗಿರಬೇಕು. ನೆಕ್ಸ್ಟ್ ಬಂದುಬಿಟ್ಟು ಶಿಕ್ಷಕರು ಮಕ್ಕಳಲ್ಲಿ ಸ್ವಯಂ ಪ್ರಜ್ಞೆಯನ್ನು ಬೆಳೆಸಲು ಸಹಾಯ ಮಾಡಬೇಕು. ಅಂದರೆ ಯಾವ ಯಾವುದೇ ಒಂದು ಪ್ರಯತ್ನ ಮಾಡಬೇಕಿತ್ತಂದರೆ ಮಕ್ಕಳು ಸ್ವಯಂ ಸ್ವಯಂ ಬೋಧನೆ ಮೂಲಕ ಅಥವಾ ಸ್ವಯಂ ಪ್ರಜ್ಞೆ ಮೂಲಕ ಬೆಳಿ ಬೆಳಿಬೇಕೇ ಹೊರತು ಬಾಹ್ಯ ಅಭಿಪ್ರೇರಣೆಯಿಂದಾಗಿರಬಾರದು. ನೆಕ್ಸ್ಟ್ ಬಂದುಬಿಟ್ಟು ಸಾಮಾಜಿಕ ಬುದ್ಧಿಶಕ್ತಿ ಅಂತರ್ವ್ಯಕ್ತಿ ಸಂಬಂಧದ ಅಂಶಗಳನ್ನು ಒಳಗೊಂಡಿರಬೇಕು. ಅಂತರ್ವ್ಯಕ್ತಿ ಅಂದ್ರೆ ನಾವಲ್ಲದೆ ನಮ್ಮ ಬೇರೆಯವ್ರ ಜೊತೆಗೆ ಯಾವ ರೀತಿಯಾಗಿ ಸಂಬಂಧ ಸಹಕಾರ ಹೊಂದಿರಬೇಕು ಅನ್ನೋದು ಈ ಒಂದು ಸಂವೇಗಾತ್ಮಕ ಬುದ್ಧಿಶಕ್ತಿ ತಿಳಿಸ್ಕೊಡ್ತದೆ.
ಪ್ರತಿಯೊಂದು ಹಂತದಲ್ಲಿಯೂ ಸಹ ಸಾಮಾಜಿಕ ಭಾವನಾತ್ಮಕ ಭಾವನಾತ್ಮಕ ಕಲಿಕೆಯನ್ನು ಉತ್ತೇಜಿಸುವಂಥ ಜೀವನ ಕೌಶಲ್ಯಗಳನ್ನು ಮಕ್ಕಳಿಗೆ ತಿಳಿಸ್ಕೊಡ್ಬೇಕು. ಸೊ ಯಾಕಂತಂದರೆ ಭಾವನೆಗಳನ್ನು ತಿಳಿಸೋದ್ರಿಂದ ಮಕ್ಕಳಿಗೆ ಯಾವ ರೀತಿಯಾಗಿ ಇನ್ನೊಬ್ಬರ ಜೊತೆಗೆ ಹೊಂದಾಣಿಕೆ ಮಾಡ್ಕೋಬೇಕು ಅನ್ನೋದು ಅವರಿಗೆ ಸುಲಭವಾಗಿ ತಿಳಿತದಂತಲೇ ಹೇಳ್ಬೋದು. ಶಿಕ್ಷಣವು ಬೌದ್ಧಿಕ ಹಾಗೂ ಸಂವೇಗಾತ್ಮಕ ಸಾಮರ್ಥ್ಯಗಳನ್ನು ಬೆಳೆಸುವ ಜೊತೆಗೆ ಮನಸ್ಸು ಮತ್ತು ಹೃದಯಗಳು ಒಂದಕ್ಕೊಂದು ಪೂರಕವಾಗಿ ಕೆಲಸ ಮಾಡುವಂತೆ ಮಾಡಬೇಕಾಗಿದೆ. ಮಕ್ಕಳಿಗೆ ಕೇವಲ ಓದುವುದು, ಆಡುವುದು ಇದೇ ಜ ಇದರ ಜೊತೆಗೆ ಅವರಲ್ಲಿರುವ ಸಂವೇಗಗಳಂದರೂ ಯಾವ ರೀತಿಯಾಗಿ ನಾವು ಮನಸ್ಸಿನಿಂದ ಇರಬೇಕು ಇನ್ನೊಬ್ಬರ ಜೊತೆಗೆ ಅನ್ನೋದು ಕೂಡ ತಿಳಿಸ್ಕೊಡ್ಬೇಕಂತೆ ಇದ್ರ ಮೂಲಕ ಹೇಳ್ತಾರೆ. ಸೊ ಈ ಒಂದು ಸಂವೇಗಾತ್ಮಕ ಬುದ್ಧಿಶಕ್ತಿ ನಿಮ್ಗೆ ಇಷ್ಟವಾದಲ್ಲಿ ಈ ಕ್ಲಾಸಿಗೆ ಒಂದು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ಕ್ಲಾಸನ್ನು ಮುಗಿಸ್ತೀನಿ. Thank you.